ಇರಲಿಲ್ಲ. ಅವಾಗ ನಾನು ಎರಡು ಎರಡೂವರೆ ವರ್ಷದ ಮಗು. ಅವುಗಳಿಗೆ ಎಲ್ಲೋ ಒಂದ್ ಕಡೆ ಇಲಿನ ಹಿಡ್ ತಗೊಂಡ್ ಬಂದು ಹಾಕೋದು, ಇಲ್ಲ ಹೆಂಟೆಗೋದ ಹಿಡ್ ತಗೊಂಡ್ ಬಂದು ಹಾಕೋದು, ಇಲ್ಲ ಹಲ್ಲಿನ ಹಿಡ್ ತಗೊಂಡ್ ಬಂದು ಹಾಕೋದು. Animal rescue, wildlife conservation, biodiversity conservation ಈ ಒಂದು ಫೀಲ್ಡನ್ನ ಚೂಸ್ ಮಾಡೋರು ತುಂಬಾ ಕಮ್ಮಿ. ನನ್ನ ಮಾತನ್ನ ಆಕ್ಚುಲಿ ಹಾವುಗಳು ಕೇಳಲ್ಲ, ಹಾವುಗಳ ಮಾತನ್ನ ನಾನು ಕೇಳ್ತೀನಿ. ಸೊ ಸಪೋಸ್ ಒಂದು ಹಾವಿಗೆ ಒಂದು ರೀತಿ ಹಿಡ್ಕೊಂಡಿರೋದು ಅದಕ್ಕೆ ಇಷ್ಟ ಆಗ್ತಾ ಇಲ್ಲ, ಹಿಂಸೆ ಆಗ್ತಾ ಇದೆ ಅಂದ್ರೆ ಹಿಂದೆ ರಿವರ್ಟ್ ಆಗಕ್ಕೆ ಶುರು ಆಗುತ್ತೆ, ಇಲ್ಲ ಡೆತ್ ರೋಲ್ ಅಂತ ರೋಲ್ ಆಗಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್
ಹಾವು ಕಚ್ಚುವಂತ ಒಂದು ಪ್ರಾಣಿ ಅಲ್ಲ, ಅಥವಾ ಜನಗಳನ್ನ ಸಾಯಿಸುವಂತ ಒಂದು ಪ್ರಾಣಿ ಅಲ್ಲ. ತೂತಾಗಿರೋ ಪಿಲೋ ಕವರ್ ಕೊಡೋದು, ಯಾವುದೋ ಹಳೆಯದೊಂದು ಬ್ಯಾಗ್ ಕೊಡೋದು, ಏನೋ ಒಂದು ಮಾಡ್ಬಿಡೋದು. ಆ ಒಂದು ಜನಗಳು ಅವ್ರಿಗೆ ಏನ್ ಗೊತ್ತು ಅಂದ್ರೆ ಹಾವನ್ನು ನೋಡ್ತಾ ಇದ್ದಂಗೆ ಇಂಥವ್ರಿಗೆ ಫೋನ್ ಮಾಡಬೇಕು ಅಂತ ಗೊತ್ತೇ ಹೊರತು, ಆದ್ರೆ ಅವ್ರು ಬಂದಾಗ ಅದನ್ನ ಕಂಟೈನ್ ಮಾಡಿ ತಗೊಂಡು ಹೋಗೋದಕ್ಕೆ ಏನ್ ಬೇಕು ಅನ್ನೋ ಒಂದು ಅವೇರ್ನೆಸ್ ಇಲ್ಲ.
ಓಕೆ. ಇವತ್ತು ನನ್ನ ಜೊತೆನಲ್ಲಿ ತುಂಬಾನೇ ವಿಭಿನ್ನವಾಗಿರುವಂತ ಟ್ಯಾಲೆಂಟ್ ಇದ್ದಾರೆ. ಆಕ್ಚುಲಿ ಅವರ ಗಟ್ಸ್ ನಿಜವಾಗ್ಲೂ ನೋಡಿದ್ರೆ ನನಗೆ ತುಂಬಾ ಭಯ ಆಗುತ್ತೆ. ನೋಡೋದಕ್ಕೆ ತುಂಬಾ ಹ್ಯಾಂಡ್ಸಮ್ ಹುಡುಗ, ಬಟ್ ಆದ್ರೆ ಅವ್ರು ಮಾಡ್ತಾ ಇರೋ ಕೆಲಸ ಸಿಕ್ಕಾಪಟ್ಟೆ ವೈಲೆಂಟ್ ಆಗಿದೆ. ಸೊ ಇವ್ರು ಸೈಲೆಂಟ್ ಅಷ್ಟೇನೆ. ಸೊ ಆಕ್ಚುಲಿ ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೇನೆ ನಮ್ಮ ಮೈಸೂರು ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಸೊ ಒಬ್ರು ಇದ್ದಾರೆ, ವೆರಿ ಲೆಜೆಂಡರಿ ಪರ್ಸನ್ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಸ್ನೇಕ್ ಶ್ಯಾಮ್ ಅವರು. ಅವ್ರನ್ನ ಮಾತಾಡ್ಸ್ಬೇಕಾದ್ರೆ ನನಗೆ ಯಾವಾಗ್ಲೂ ಪಾಸಿಟಿವ್ ವೈಬ್ಸ್ ಬರ್ತಾ ಇರುತ್ತೆ. ಯಾಕಂತಂದ್ರೆ ಪ್ರಾಣಿಗಳ ವಿಚಾರವಾಗಿ, ಎಸ್ಪೆಷಲಿ ಸ್ನೇಕ್ ಅನ್ನೋ ವಿಚಾರದಲ್ಲಿ, ಆ ರೆಸ್ಕ್ಯೂ ವಿಚಾರದಲ್ಲಿ ಅವರಲ್ಲಿ ಇರುವಂತ ಒಂದು ಹಂಬಲ್ನೆಸ್ ಆಗಿರ್ಬೋದು ಅಥವಾ ಆ ಒಂದು ಟ್ಯಾಲೆಂಟ್ ಇದೆಯಲ್ಲ, ಪ್ರಾಣಿನ ನೀವು ಸಾಯಿಸೋ ಅವಶ್ಯಕತೆ ಇಲ್ಲ, ಅದನ್ನ ಪೋಷಣೆ ಮಾಡಿ ನೀವು ಅದಿರೋ ಜಾಗಕ್ಕೆ ಖಂಡಿತವಾಗ್ಲೂ ಬಿಡ್ಬೋದು. ಮನುಷ್ಯ ಡೇಂಜರೇ ಹೊರತು ಪ್ರಾಣಿ ಅಲ್ಲ ಅನ್ನುವಂತ ಒಂದು ವಿಷಯನ ತುಂಬಾ ಚೆನ್ನಾಗಿ ನನಗೆ ತಿಳಿಸ್ಕೊಟ್ರು. ಈಗ ಆ ಒಂದು ಲೆಗಸಿನ ಕ್ಯಾರಿ ಮಾಡ್ಕೊಂಡು ಬಂದಿರುವಂತ ಅವರ ಪ್ರೀತಿಯ ಪುತ್ರ ಸೂರ್ಯ ಅವ್ರು ನನ್ನ ಜೊತೆನಲ್ಲಿದ್ದಾರೆ. ವೆರಿ ಲೈಕ್ ಏನೋ ಏನ್ ಹೇಳ್ತಾರೆ, ಪಾಸಿಟಿವ್ ವೈಬ್ಸ್, ವೈಬ್ರೆಂಟ್ ಅಂತ ಹೇಳ್ಬೋದು Surya. Hi Surya, welcome to Red F M.
ನಮಸ್ಕಾರ, thank you. Ninety three point five Red F M ಈ ಒಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು ಧನ್ಯವಾದವನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Okay, yes Surya, ಈಗ ವರ್ಲ್ಡ್ ವೈಡ್ ನಿಮ್ಮ ವಿಚಾರ ಫುಲ್ ರೀಚ್ ಆಗೋಗ್ಬಿಟ್ಟಿದೆ.
ಎಸ್,
ಮೊದಲನೇದಾಗಿ ಈಗ ಅಪ್ಪ ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅಂತ ಮಾತ್ರ ನೀವು ಇಂಟ್ರೆಸ್ಟ್ ಆಗಿ ಹೋಗಿದ್ದ, ಅಥವಾ ಪರ್ಸನಲಿ ನಿಮಗೆ ಈ ಒಂದು ಸ್ನೇಕ್ ರೆಸ್ಕ್ಯೂ ಈ ವಿಚಾರಗಳೆಲ್ಲ ಇಂಟ್ರೆಸ್ಟ್ ಆಗಿದ ಹೇಗೆ?
ಬಾಲ್ಯದಿಂದಲೇ ನನಗೆ ಒಂದು ಅವಕಾಶ ಸಿಕ್ತು. ಸೊ ನಮ್ಮಪ್ಪ ಮನೆಯಿಂದ ಆಚೆ ಹೋಗೋದನ್ನೇ ಕಾಯ್ತಾ ಇದ್ದೆ ನಾನು.
Okay.
ನಮ್ಮಪ್ಪ ಮನೆಯಿಂದ ಆಚೆ ಹೋಗ್ತಾ ಇದ್ದಂಗೆ ನಮ್ಮಪ್ಪ ಸ್ನೇಕ್ ರೆಸ್ಕ್ಯೂ ಮಾಡಿದ ಬ್ಯಾಗ್ಗಳು ಯಾವ್ಯಾವ್ದಿತ್ತು ಎಲ್ಲದನ್ನು ಏನು ಮಾಡೋದಂದ್ರೆ ಎಲ್ಲ ಹಾವಿನ ಬ್ಯಾಗನ್ನು ಬಿಚ್ಚಿ ಬಿಚ್ಚಿ ಒಳಗೆ ಯಾವ ಹಾವಿದೆ ಅಂತ ತೆಗೆದು ನೋಡೋದು, ಕೈ ಹಾಕಿ ಎತ್ಕೊಳ್ಳೋದು, ಆಟ ಆಡೋದು.
Hmm oh my god.
So ಅವಾಗ ನನಗೆ ಅಷ್ಟು ನಾಲೆಡ್ಜ್ ಇರಲಿಲ್ಲ. ಅವಾಗ ನಾನು ಎರಡು ಎರಡೂವರೆ ವರ್ಷದ ಮಗು.
Okay.
ಆ ವಯಸ್ಸಲ್ಲೇ ನಾನು ಆ ಒಂದು ಹ್ಯಾಂಡ್ಲಿಂಗನ್ನು ಶುರು ಮಾಡೋದ್ರಿಂದ ಅವುಗಳ ಜೊತೆ ಬೆಳೀತಾ ಎಲ್ಲ ಮಕ್ಕಳು ಫ್ರೆಂಡ್ಸ್ ಜೊತೆ ಆಟ ಆಡೋಕೆ ಹೋಗೋದು, ಅಥವಾ ಎಲ್ಲೋ ಕ್ರಿಕೆಟ್ ಆಡೋದು, ಫುಟ್ಬಾಲ್ ಆಡೋದು, ಇಲ್ಲ ಏನೋ ಒಂದು ಒಟ್ಟಿಗೆ ಸೇರ್ತಾ ಇದ್ರೆ ನಾನು ಏನು ಮಾಡ್ತಾ ಇದ್ರೆ ಮನೇಲಿ ರೆಸ್ಕ್ಯೂ ಮಾಡಿದ ಹಾವನ್ನೆಲ್ಲ ತಂದಿಡ್ತಾ ಇದ್ರೆ ಅದನ್ನ ನೋಡ್ತಾ ಕೂತ್ಕೊಳ್ತಾ ಇದ್ದಿದ್ದೆ ನನ್ನ ಕೆಲಸ. ಅವುಗಳಿಗೆ ಎಲ್ಲೋ ಒಂದ್ ಕಡೆ ಇಲಿನ ಹಿಡ್ ತಗೊಂಡ್ ಬಂದು ಹಾಕೋದು, ಇಲ್ಲ ಹೆಂಟೆಗೋದ ಹಿಡ್ ತಗೊಂಡ್ ಬಂದು ಹಾಕೋದು, ಇಲ್ಲ ಹಲ್ಲಿನ ಹಿಡ್ ತಗೊಂಡ್ ಬಂದು ಹಾಕೋದು, ಅದಕ್ಕೆ ಊಟ ಕೊಡೋದು, ನೋಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಬೆಳೆದಿದ್ರಿಂದ ಚಿಕ್ಕವನಿದ್ದಾಗ ಓ ನಮ್ಮಪ್ಪ ಈ ರೀತಿ ಒಂದು ಕೆಲಸ ಮಾಡ್ತಾ ಇದ್ದಾರೆ, ನನಗೂ ಆ ಒಂದು ಅದ್ರ ಜೊತೆ ಬೆಳೆಯೋ ಅವಕಾಶ ಸಿಕ್ತು.
ಹ್ಮ್ ಹ್ಮ್
ಆದರೆ ಎಷ್ಟು ಜನ ಈ ಒಂದು ಫೀಲ್ಡನ್ನು ಚೂಸ್ ಮಾಡ್ತಾರೆ ಅನ್ನೋ ಒಂದು ಕ್ವೆಶನ್ನು ದೊಡ್ಡವನಾಗ್ತಾ ಆಗ್ತಾ ಬಂತು.
ಡೆಫಿನೆಟ್ಲಿ. ಓಕೆ.
ಸೊ ಈಗ ಬೇರೆ ಬೇರೆ ಫೀಲ್ಡ್ ಅಂತಂದರೆ ಮೆಕ್ಯಾನಿಕ್ ಎಲ್ಲ ಎಷ್ಟೋ ಜನ ಚೂಸ್ ಮಾಡ್ತಾರೆ, ಇಂಜಿನಿಯರಿಂಗ್ ಚೂಸ್ ಮಾಡ್ತಾರೆ, ಕಂಪ್ಯೂಟರ್ ಸೈನ್ಸ್ ಚೂಸ್ ಮಾಡ್ತಾರೆ, ಲೈಕ್ ಏನಿದೆ ಬಿಸ್ನೆಸ್ ಚೂಸ್ ಮಾಡ್ತಾರೆ, ಆಂಟರ್ಪ್ರಿನರ್ ಆಗ್ತಾರೆ. ಆದರೆ animal rescue, wildlife conservation, biodiversity conservation ಈ ಒಂದು ಫೀಲ್ಡನ್ನು ಚೂಸ್ ಮಾಡೋರು ತುಂಬ ಕಮ್ಮಿ.
ಡೆಫಿನೆಟ್ಲಿ ನಾನು ಅದನ್ನೇ ಕೇಳಬೇಕಂತ ಅಂದ್ಕೊಂಡೆ. ಯಾಕಂದರೆ ಈಗಿನ ಯೂತ್ಸ್ ಅವರ ಒಂದು ಇಂಟ್ರೆಸ್ಟೇ ಬೇರೆ ಥರನೇ ಇದೆ, ಬೇರೆ ಫೀಲ್ಡ್ ಕಡೆ.
ಹೌದು ಹೌದು ಹೌದು.
So what made you to get into this, like you know animal rescue ವಿಚಾರ ಎಲ್ಲ ಅಂತ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ ಅದನ್ನು.
Thank you ma'am.
Trust me, ಇದು it's not too easy, very challenging ಇದು. ಯಾಕಂದರೆ ನಾವೆಲ್ಲ ಹೇಳ್ಬೇಕಾದ್ರೆ ಹಾವು ಬಂತು ಅಂದ ತಕ್ಷಣ ಹೆದರ್ಕೊಂತೀವೇ ಹೊರತು, ಬಟ್ ಆದರೆ ನೀವು ಆ ಒಂದು ಹಾವು ಸಿಕ್ಕಿದೆ ಅಂತ ಅಂದಾಗ ಏನೋ ಒಂದು ಹಂಬಲ್ನೆಸ್ ಇರುತ್ತೆ ನಿಮ್ಮಲ್ಲಿ. ಹೇಗೆ ಆ ಹಾವುಗಳು ನಿಮ್ಮ ಮಾತನ್ನ ಕೇಳ್ತಾರೆ? It's very interesting. ಅದನ್ನೇನಾದ್ರು ರಿವೀಲ್ ಮಾಡ್ಬೋದಾ if possible? Like, yeah, please.
ಖಂಡಿತವಾಗ್ಲು ನಾನು ನನ್ನ ಮಾತನ್ನ ಆ್ಯಕ್ಚುಲಿ ಹಾವುಗಳು ಕೇಳಲ್ಲ, ಹಾವುಗಳ ಮಾತನ್ನ ನಾನು ಕೇಳ್ತೀನಿ.
ಓಕೆ, ನಿಮ್ ಹೆಂಗೆ ಅರ್ಥ ಆಗುತ್ತೆ ಆ ಲ್ಯಾಂಗ್ವೇಜ್ ನಿಮಗೆ?
ಯಾಕೆಂದರೆ ನೋಡಿ, it is mostly body language. ಇವಾಗ ನೋಡಿ, ನಾನು ಏನೋ ಒಂದು ಮಾಡೋದ ಒಂದು ಪ್ರಾಣಿಗೆ ಇಷ್ಟ ಆಗಲ್ಲ, ಅದು ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು.
ಓಕೆ
ಯಾಕೆಂದರೆ ಅವುಗಳ ಜೊತೆ ಅಷ್ಟು ಕಾಲವನ್ನು ನಾನು ಕಳೆದಿದ್ದೀನಿ, ಅಷ್ಟು ಟೈಮನ್ನು ನಾನು ಸ್ಪೆಂಡ್ ಮಾಡಿದ್ದೀನಿ ಅವುಗಳ ಜೊತೆಗೆ.
ಓಕೆ.
ಸೊ ಸಪೋಸ್ ಒಂದು ಹಾವಿಗೆ ಒಂದು ರೀತಿ ಹಿಡ್ಕೊಂಡಿರೋದು ಅದಕ್ಕೆ ಇಷ್ಟ ಆಗ್ತಾ ಇಲ್ಲ, ಹಿಂಸೆ ಆಗ್ತಾ ಇದೆ ಅಂದರೆ ಹಿಂದೆ ರಿವರ್ಟ್ ಆಗೋಕ್ಕೆ ಶುರು ಆಗುತ್ತೆ, ಇಲ್ಲ ಡೆತ್ ರೋಲ್ ಅಂತ ರೋಲ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ
ಸೊ ಅವಾಗ ಅದಕ್ಕೆ ಬೇಕಾಗಿರ್ತಕ್ಕಂಥ, ಇವಾಗ ನನ್ನ ಪ್ರಕಾರ ನಾನು ಆ ಪ್ರಾಣಿನ ಹ್ಯಾಂಡಲ್ ಮಾಡಲ್ಲ, ಆ ಪ್ರಾಣಿಗೆ ಯಾವ ರೀತಿ ಹ್ಯಾಂಡಲ್ ಮಾಡಿಸ್ಕೋಬೇಕು ಅಂತ ಆಸೆ ಇರುತ್ತೋ ಅಥವಾ ಇಷ್ಟ ಇರುತ್ತೋ ಅಥವಾ ಕಂಫರ್ಟಬಲ್ ಆಗಿರುತ್ತೋ ಆ ಒಂದು ರೀತಿಯಲ್ಲಿ ಆ ಒಂದು ಹಾವನ್ನು ನಾನು ಹ್ಯಾಂಡಲ್ ಮಾಡ್ತೀನಿ.
ಹ್ಞೂ
ಸೊ ಆ ರೀತಿಯಲ್ಲಿ ಕಂಫರ್ಟಬಲ್ ಆಗಿ ಕೈಯಲ್ಲಿರುತ್ತೆ. ಜೊತೆಗೆ ಹಾವು ಕಚ್ಚುವಂಥ ಒಂದು ಪ್ರಾಣಿ ಅಲ್ಲ, ಅಥವಾ ಜನಗಳನ್ನು ಸಾಯಿಸುವಂಥ ಒಂದು ಪ್ರಾಣಿ ಅಲ್ಲ. ಯಾಕಂದರೆ ನೋಡಿ, ಸ್ನೇಕ್ ಶ್ಯಾಮ್ ಅವರು ಎಂಬತ್ತು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನ ರೆಸ್ಕ್ಯೂ ಮಾಡಿದ್ದಾರೆ.
ಹ್ಞೂ ಹ್ಞೂ
ಆ್ಯಂಡ್ ಅವರು ಸಫರ್ ಮಾಡಿರೋದು ಬರೀ ಫೋರ್ ಸ್ನೇಕ್ ಬೈಟ್ಸ್.
ಹ್ಞೂ ಹ್ಞೂ
ಅದು ಹಿಂಗೆ ಜನಗಳು ಮಾಡಿರ್ತಕ್ಕಂಥ ತಪ್ಪು.
Okay
ಯಾಕೆ ತೂತಾಗಿರ್ತ ತೂತಾಗಿರೋ ಪಿಲೋ ಕವರ್ ಕೊಡೋದು, ಯಾವುದೋ ಹಳೇದೊಂದು ಬ್ಯಾಗ್ ಕೊಡೋದು, ಏನೋ ಒಂದು ಮಾಡಿಬಿಡೋದು. ಆ ಒಂದು ಜನಗಳು ಅವ್ರಿಗೆ ಏನು ಗೊತ್ತು ಅಂದರೆ ಹಾವನ್ನು ನೋಡ್ತಾ ಇದ್ದಂಗೆ ಇಂಥವ್ರಿಗೆ ಫೋನ್ ಮಾಡಬೇಕು ಅಂತ ಗೊತ್ತೇ ಹೊರತು, ಆದರೆ ಅವ್ರು ಬಂದಾಗ ಅದನ್ನು ಕಂಟೈನ್ ಮಾಡಿ ತೊಗೊಂಡು ಹೋಗೋದಕ್ಕೆ ಏನು ಬೇಕು ಅನ್ನೋ ಒಂದು ಅವೇರ್ನೆಸ್ ಇಲ್ಲ.
ಓಕೆ.
ಸೊ ಅದರಿಂದ ನಾಲ್ಕು ಸಲ ಬೈಟ್ ಆಯ್ತು. ನಾನು ಇವಾಗ ಕಳೆದ ಎಂಟು ವರ್ಷದಲ್ಲಿ ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನು ರೆಸ್ಕ್ಯೂ ಮಾಡಿದ್ದೀನಿ.
Twenty five thousand, my goodness.
S S ಇಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹಾವುಗಳ ರೆಸ್ಕ್ಯೂವನ್ನು ಮಾಡಿದ್ದೀವಿ.
ಹ್ಞೂ.
ಹಾಗಾಗಿ ಇದುವರೆಗೂ ಏನಾರು ಆಗಬೇಕು ಅಂದಿದ್ರೆ ಅಥವಾ ಹಾವಿಗೆ ಅಷ್ಟು ಕೆಟ್ಟ ಬುದ್ಧಿ ಇತ್ತು ಅಂತಂದರೆ ಅದು ಕಚ್ಬೋದಾಗಿತ್ತಲ್ವ?
ಬಟ್ ಎಲ್ಲೋ ಒಂದ್ ಕಡೆ ಯಾಕೆ ಹಾವು ಅಂದಿದ ತಕ್ಷಣನೇ ಎಂಡ್ ಆಫ್ the day ಜನ ಹಾವು ಕಚ್ಚುತ್ತೆ, ಸತ್ತೋಗ್ತೀವಿ, ಈ ಮೆಂಟಾಲಿಟಿಗೆ ಬಂದಿದ್ದಾರೆ. ನಿಮ್ ಪ್ರಕಾರ ಯಾವ ಒಂದು ಲೈಕ್ ಏನೋ ಯಾವ ವಿಚಾರಕ್ಕೆ ಹಾವು ಮೇನ್ ಕಚ್ಚಬೇಕು ಒಬ್ಬ ಮನುಷ್ಯನ್ಗೆ ಅನ್ನೋ ಮೆಂಟಾಲಿಟಿ ಏನಕ್ಕೆ ಬರುತ್ತೆ?
ಓಕೆ ಮ್ಯಾಮ್, ಸೊ ಇವಾಗ ಇದೆಲ್ಲ ತುಂಬ ಹಿಸ್ಟ್ರಿಯಿಂದನೇ ಈ ಒಂದು ಫೋಬಿಯಾ ಅಥವಾ ಈ ಒಂದು ಫಿಯರ್ ಅನ್ನೋದು ಶುರು ಆಗಿದೆ.
ಹಾ
ಈಗ ನೀವು ಸಿನಿಮಾಗಳಲ್ಲಿ ನೋಡ್ತು ಅಂತಂದ್ರೆ ಅಥವಾ ಬೇರೆ ಜನಗಳು ಹೇಳಿರ್ತಕ್ಕಂಥ ಕಥೆಗಳಿಂದ ಹಾಗೂ ನಮ್ಮ ಮೈಥಾಲಜಿ ಮೈಥಾಲಜಿ ಅಲ್ಲಿಂದ ಬಂದಿರತಕ್ಕಂಥ ಕಥೆಗಳು ಏನು, ಸಿನಿಮಾದಲ್ಲಿ ಹೀರೋ ಕಚ್ಬಿಡುತ್ತೆ, ಇಲ್ಲ ಹೀರೋಯಿನ್ ಕಚ್ಬಿಡುತ್ತೆ, ಇಲ್ಲ ಯಾವ್ದಾರ ಇಲ್ಲ ಯಾವ್ದಾರ ಯಾರಿಗೋ ಒಬ್ರು ಕಚ್ಬಿಡುತ್ತೆ, ಅವಾಗ ಏನು ಮಾಡ್ತಾರೆ, ಬರ್ತಾರೆ ಕೈಯಲ್ಲಿ ಬಾಯಲ್ಲಿ ಎಳಿತಾರೆ, ಅದು ಮಾಡ್ತಾರೆ.
ಹಾ ಓಕೆ
ಅದರಿಂದ ಒಂದು ಮೂಢನಂಬಿಕೆ ಸೃಷ್ಟಿ ಆಯಿತು. ನೆಕ್ಸ್ಟು ಇನ್ ಹಾವುಗಳ ಬಗ್ಗೆ ಹಲವಾರು ಮೂಢನಂಬಿಕೆಗಳಿದೆ. ಜೊತೆಗೆ ಇವಾಗ ಯಾರೋ ನಮ್ಮ ರಿಲೇಷನ್ ಅನ್ಕೊಳ್ಳಿ, ನಾನೊಂದು ಹಳ್ಳಿಲಿ ಬೆಳೆದ ಹುಡುಗ ಅಂತ ಅನ್ಕೊಳ್ಳಿ, ನನ್ನ ರಿಲೇಷನ್ ಯಾರಿಗೋ ಒಬ್ರಿಗೆ ಹಾವು ಕಚ್ಬಿಟ್ಟಿರುತ್ತೆ. ಅವ್ರು ಕಚ್ಚಿ ಸತ್ತಿರೋದನ್ನ ನಾನು ಕಣ್ಮುಂದೆ ನೋಡೋದ್ರಿಂದ ನನಗೆ ಆ ಒಂದು ಭಯ ಹಾವುಗಳು ಕಂಡ್ರೆ.
ಹ್ಮ್ ಹ್ಮ್
ಹಾವನ್ನು ನೋಡಿದ್ರೆ ಓ ಅವ್ರಿಗಿಂತ ಅವ್ರಿಗೆ ಹಿಂಗಾಗಿತ್ತು, ನನಗೂ ಹಿಂಗೆ ಆಗ್ಬಿಡುತ್ತೆ, ನನಗೂ ಕಚ್ಬಿಡುತ್ತೆ. ಎಲ್ಲರೂ ಹಾವು ಕಚ್ಚುತ್ತೆ ಅನ್ನೋ ಒಂದು ಬ್ಲೇಮನ್ನ ಹಾವು ಮೇಲೆ ಹೇಳ್ತಾ ಇದ್ದಾರೆ ಹೊರತು ಅವ್ರು ಏನು ಮಾಡಿರ್ತಾರೆ ಅನ್ನೋದು ಹೇಳಲ್ಲ. ಯಾಕೆ ಅಂತ ಹೇಳ್ತೀನಿ, ಇವಾಗ ಹಾವು ಎಲ್ಲೋ ಒಂದ್ ಕಡೆ ಕಟ್ಟಿಗೆ ಮಧ್ಯ ಸೌದೆ ಮಧ್ಯ ಕೂತಿರುತ್ತೆ, ಅವ್ರ ಕೈ ಹಾಕಿ ಹಾವಿಗೇನೋ ಅದಕ್ಕೆ ಏನಪ್ಪ ತೊಂದರೆ ಅಂತ ಅನ್ಸಿರುತ್ತೆ, ತನ್ನನ್ನು ರಕ್ಷಿಸ್ಕೊಳ್ಳೋದಕ್ಕೆ ತಾನು ಕಚ್ಚುತ್ತೆ.
ಓಕೆ ಕಚ್ಚುತ್ತೆ. Okay
ಇವಾಗ ತಾನಾಗ್ ತಾನೇ ಕಚ್ಚಂಗಿದ್ರೆ ಮೈಸೂರಲ್ಲಿ ನಮ್ಮ ತಂದೆಯವರೊಂದು ಎಂಬತ್ತು ಸಾವಿರ ಹಾವುಗಳು ರೆಸ್ಕ್ಯೂ ಮಾಡಿದ್ರು, ನಾನು ಟ್ವೆಂಟಿ ಫೈವ್ ತೌಸಂಡ್ ಪ್ಲಸ್ಸು, ಹಾಗೆ ಎಲ್ಲ ರೆಸ್ಕ್ಯೂರ್ಸು ಸೇರ್ಕೊಂಡ್ರೆ ಓವರ್ ಆಲ್ ಒಂದು ಐದು ಲಕ್ಷ ಹಾವುಗಳನ್ನ ರೆಸ್ಕ್ಯೂ ಮಾಡಿದೀವಿ ಅಂತ ಅನ್ಕೊಳ್ಳೋಣ ಇದುವರೆಗೂ.
okay okay
so ಐದು ಲಕ್ಷ ಹಾವುಗಳು ನಮ್ಮ ನಗರದಲ್ಲಿ ಎಷ್ಟು ಲಕ್ಷ ಜನರನ್ನ ಸಾಯಿಸ್ಬೋದಾಗಿತ್ತು?
definitely very good question actually. So ನಾವು tell me one thing Surya, ನಿಮ್ಮ ಪ್ರಕಾರ ಈಗ ಹಾವು ಅಂತ ಬಂದಾಗ ಸಾಕಷ್ಟು ವಿಧವಾದಂಥ ಹಾವುಗಳನ್ನ ನಾವು ನೋಡಿದ್ವಿ.
ಹೌದು ಹೌದು.
ನೀವು ನಿಮ್ಮ ಕರಿಯರ್ನಲ್ಲಿ ನೋಡಿರುವಂಥ, ಸರ್ವೀಸಲ್ಲಿ ನೋಡಿರುವಂಥ ವೆರಿ ಡೇಂಜರಸ್ ಹಾವು ಯಾವುದನ್ನ ನೀವು ರೆಸ್ಕ್ಯೂ ಮಾಡಿದ್ರ ಇದ್ರಲ್ಲಿ?
ನಾನು ಹಾವುಗಳನ್ನ ಡೇಂಜರಸ್ ಅಂತ ಹೇಳಕ್ ಇಷ್ಟಪಡಲ್ಲ, ಯಾಕೆಂದ್ರೆ ದಿನನಿತ್ಯನೂ ನಾನು ಅದರ ಜೊತೆಗೆ ಕಾಲ ಕಳೆಯೋದ್ರಿಂದ.
ಓ ಓಕೆ ಫೈನ್. ಹಾ, ಆಟ ಆಡ್ಕೊಂಡು ಬೆಳ್ಕೊಂಡು ಬಂದಿದ್ದಾರೆ ಇವರು, ಇವ್ರನ್ನ ನಾನು ಹೋಗ್ಬಿಟ್ಟು ಡೇಂಜರಸ್ ಅಂತ ಕೇಳ್ತಾ ಇದ್ದೀನಿ. ಓಕೆ, ಜನಗಳ ಪ್ರಕಾರ.
ಸೊ ಅದು ಹಾ ಜನಗಳ ಪ್ರಕಾರ ಡೇ ಬಟ್ ಅದನ್ನೇ ನಾವು ಇವಾಗ ಒಂದು ಅವೇರ್ನೆಸ್ ರೇಸ್ ಮಾಡ್ತಾ, ನಾನು ಇಷ್ಟೆಲ್ಲ ಯೂಟ್ಯೂಬ್ ಚಾನಲ್ ಮಾಡಿ ದಿನಾಗ್ಲೂ ಒಂದೊಂದು ರೆಸ್ಕ್ಯೂ ಒಂದೊಂದು ವೀಡಿಯೋಲಿ ಒಂದು ಐದಾರು ರೆಸ್ಕ್ಯೂ ಇನ್ಕ್ಲೂಡ್ ಮಾಡಿ ಹೇಳ್ತಾ ಇರೋದು ಯಾಕೆ ಅಂತಂದ್ರೆ ಹಾವುಗಳು ಡೇಂಜರಸ್ ಅಲ್ಲ.
ಹಾ
ಇವಾಗ ನಾನು ಮುಂದೆ ಎಲ್ಲ ಒಂದು ಹಾವು ಇದ್ದಿದ್ರೆ ಅದ್ರ ತಲೆ ಸೋರ್ತಾ ನಾನು ಹೇಳ್ತಾ ಇದ್ದೆ ಅದು ಡೇಂಜರಸ್ ಅಲ್ಲ ಅಂತ ನಾನೇ ಪ್ರೂವ್ ಮಾಡ್ತಾ ಇದ್ದೆ. ಬಟ್ ಏನಂತಂದ್ರೆ ಅದು ವಿಷಕಾರಿ ಹೌದು, ಫೇಟಲ್ ಹೌದು, ಡೇಂಜರಸ್ ಹೌದು, ಆದರೆ ಅದಕ್ಕೆ ಥ್ರೆಟ್ ಫೀಲ್ ಆದರೆ ಮಾತ್ರ ಅದು ಡೇಂಜರಸ್ ಆಗಿ ಕನ್ವರ್ಟ್ ಆಗುತ್ತೆ, ಇಲ್ಲಾಂದ್ರೆ ಅದು ಫ್ರೆಂಡೇನೆ.
ಓಕೆ ಹ್ಮ್
ಸೊ ಅದನ್ನು ಒಂದು ನಾಯಿ ಥರನೇ ಬೆಕ್ಕು ಥರನೇ ಅಂತ ಹೇಳ್ಬೋದು.
ಓಕೆ
ಸೊ ನನ್ನ ಒಂದು ಲೈಫಲ್ಲಿ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಗಿದ್ದು ಅಂತಂದರೆ ಕಾಳಿಂಗ ಸರ್ಪ ಮ್ಯಾಮ್.
ಕಾಳಿಂಗ ಸರ್ಪರಿ ಇವಳೆ ಮೊಲ ಹಿಡ್ದಿರೋ ತರ ಮಾತಾಡ್ತಾ ಇದ್ದಾರೆ ಇವರು.
ಕಾಳಿಂಗ ಸರ್ಪ ಹೌದು.
ಓಕೆ ಹಾ
ಸೊ ಅದ್ರ ಮುಂದೆ ಕೂತಿರ್ಬೇಕಾದ್ರೆ ಆ ಒಂದು ಕಿಂಗ್ ಕೋಬ್ರಾ ಅಂತಾರಲ್ಲ, ಅದು ನಿಜವಾಗ್ಲೂ ಕಿಂಗೇ ಮ್ಯಾಮ್.
ಹೌದು.
ಅದನ್ನ ನೋಡ್ತು ಅಂದ್ರೆ ಒಂದು ಸಲ್ಯೂಟ್ ಮಾಡಬೇಕು ಅನ್ಸುತ್ತೆ. ಏನ್ ಗತ್ತು, ಏನ್ ಗಾಂಭೀರ್ಯ, ಏನ್ ಘನತೆ, ಸೊ ಅನ್ನೋ ಒಂದು ಇವಾಗ ಫೀಲಿಂಗ್ ಬರುತ್ತೆ. ಇವಾಗ ಮೈಸೂರು ಮಹಾರಾಜರು ನಡ್ಕೊಂಡು ಬರ್ತಾ ಇದ್ರೆ ನಾವು ಹೇಗೆ ಕೈ ಕಟ್ಟಿ ನಿಂತ್ಕೊಂಡು ನಾವು ಆ ಒಂದು ರಾಜ ಗಾಂಭೀರ್ಯ ನೋಡ್ತೀವಲ್ಲ.
ಅಲ್ಲ, ನೀವ್ ಹೇಳ್ತಾ ಇರೋದು ನಂಗೆ ಹಂಗೆ ಅನ್ಸ್ತು ಬಿಡಿ. ದಸರಾ ಟೈಮಲ್ಲಿ ಅಂಬಾರಿ ಬರ್ಬೇಕಾದ್ರೆ ಗತ್ತು ಗಾಂಭೀರ್ಯನ ಇವ್ರನ್ನ ಅದನ್ನ ಕಾಳಿಂಗ ಸರ್ಪ ಹೋಲಿಸ್ತಾರೆ. ಸೂಪರ್
ಖಂಡಿತ, ಯಾಕೆಂದ್ರೆ ಅದಕ್ಕೆ ಆ ಒಂದು ಮರ್ಯಾದೆ ಇದೆ ಮೇಡಮ್.
ಸೂಪರ್.
ಸೊ ಅದನ್ನ ನೋಡಿದಾಗ ಸುತ್ತಮುತ್ತ ಇರೋದೆಲ್ಲ ಮರ್ತೋಗ್ತೀವಿ. ಲೈಕ್ ಮೆಸ್ಮರೈಸಿಂಗ್ ಅಂತ ಹೇಳ್ತೀವಲ್ಲ, ಆ ಥರ ಫೀಲ್ ಆಗುತ್ತೆ.
True, very true.
So ಕಣ್ಮುಂದೆ ಇರುತ್ತೆ ಈ ಒಂದು ಪ್ರಕೃತಿಯ ಒಂದು ಎಲ್ಲ ಒಂದು ಕ್ರಿಯೇಷನ್ ಏನಿದೆ, ಸೃಷ್ಟಿ ಏನಿದೆ, ಆ ಒಂದು ಪ್ರಾಣಿ ಪಕ್ಷಿಗಳು ಒಂದು ಒಂದರ ಮೇಲೆ ಇನ್ನೊಂದು ಅವಲಂಬಿತವಾಗಿರ್ತಕ್ಕಂಥ ಒಂದು ಪರಿಸರ. ಬೇರೆ ಯಾವ್ದಾರ ಒಂದು ಗ್ರಹದಲ್ಲಿ ಮಳೆ ಆಗತ್ತಾ, ಮೋಡ ಇದೆಯಾ, ಬೆಟ್ಟ ಇದೆಯಾ, ಗುಡ್ಡ ಇದೆಯಾ, ಮರಗಳಿದೆಯಾ, ಗಿಡಗಳಿದೆಯಾ, ಇಷ್ಟು ವಿಧ ವಿಧ ಜಾತಿಯ ಪ್ರಾಣಿಗಳಿದೆಯಾ, ಕಾರಲ್ ಲೈಫ್ ಇದೆಯಾ, ಮೆರೀನ್ ಲೈಫ್ ಇದೆಯಾ, ಎಲ್ಲಿದೆ?
Hmm hmm
ಇಲ್ಲ. ಸೊ ನಮ್ಮ ಭೂಮಿಯಲ್ಲಿ ಇಷ್ಟೆಲ್ಲ ಒಂದು ಸೃಷ್ಟಿ ಆಗಿದೆ ಅಂತಂದ್ರೆ ಅದಕ್ಕೆ ಅದಕ್ಕೊಂದು ಕಾರಣ ಇರಲೇಬೇಕು. ಅಂಡ್ ಈ ಒಂದು ಜೀವಿಗಳನ್ನ ನಾವು ಉಳಿಸ್ಕೊಳ್ಳೇಬೇಕು.
hmm hmm
ಈ ಒಂದು ಉಳಿಸುವಂತ ಕೆಲಸನ ಪ್ರತಿಯೊಬ್ಬರು ಇದನ್ನ ಮಾಡಬೇಕು ಅಂತ ಮಾಡ್ತಾ ಇಲ್ಲ.
ಯಾಕೆ?
ಎಲ್ಲರೂ ಬೇರೆ ಬೇರೆ ಫೀಲ್ಡ್, ಯಾಕೆಂದ್ರೆ they are so much consumed by the material world.
Okay.
So ಎಲ್ಲರೂ ಹೇಗೆ ಅಂತಂದ್ರೆ, ಓ ನಾನು ಬೆಳಗ್ಗೆ ಎದ್ದೇಳಬೇಕು, ಕೆಲ್ಸಕ್ಕೆ ಹೋಗ್ಬೇಕು, ಕೆಲಸ ಮಾಡಬೇಕು, ಫ್ಯಾಮಿಲಿಗೆ ಈ ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ ಇದೆ, ಕಮಿಟ್ಮೆಂಟ್ಸ್ ಇದೆ, ಅದು ಇದು. ಸೊ ಇದೆಲ್ಲದರಲ್ಲೂ ನಮ್ಮನ್ನ ಜೀವಂತವಾಗಿಟ್ಟಿರ್ತಕ್ಕಂಥ ಒಂದೇ ಒಂದು ವಸ್ತುನ ನಾವು ಮರೀತಾ ಇದ್ದೀವಿ.
ಹ್ಮ್ ಹ್ಮ್
ಜೀವನ ಅಂತ ಕರಿತೀವಿ, ಆದರೆ whatever that is keeping us alive, we are forgetting it. ಈ ಒಂದು ಪರಿಸರನ ನಾವು ಮರೀತಾ ಇದ್ದೀವಿ. ಸೊ ಇದನ್ನ ಉಳಿಸೋದಕ್ಕೆ ನಾವೊಂದು ನೆಕ್ಸ್ಟ್ ಲೆವೆಲ್ಗೆ ಈ ಒಂದು ಕಾನ್ಸರ್ವೇಷನ್ ಕರ್ನಾಟಕಲ್ಲಾಗಿರ್ಬೋದು. ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ವೈಲ್ಡ್ ಲೈಫು ಅದ್ಭುತವಾದಂಥ ಒಂದು ವೈಲ್ಡ್ ಲೈಫು, ಜಗತ್ತಲ್ಲೇ ಬೇರೆ ಎಲ್ಲೂ ಕರ್ನಾಟಕದಲ್ಲಿರುವಂಥ ಒಂದು ವೈಲ್ಡ್ ಲೈಫು ಇಲ್ಲ ಮ್ಯಾಮ್.
ಡೆಫಿನೆಟ್ಲಿ ಡೆಫಿನೆಟ್ಲಿ ನಾನು ಅದಕ್ಕೆ ಯಾವಾಗಲೂ ಕೂಡ ಶೋನಲ್ಲಿ ಯಾವಾಗಲೂ ಹೇಳ್ತಾ ಇರ್ತೇನೆ, ಪರಿಸರನ ಉಳಿಸಿ ಬೆಳೆಸಿ ಕಾಪಾಡ್ಕೊಳ್ಳಿ.
ನಮ್ಮ ಕರುನಾಡು.
ಮುಂದೆ ಬರುವಂಥ ಜನ್ರೇಷನ್ಗೆ ಫೋಟೋನ ತೋರಿಸಿ ಇದು ಹಿಂಗಿತ್ತು ಅದು ಹಂಗಿತ್ತು ಅಂತ ಹೇಳೋದು ಬೇಡ. ನಮ್ಮ ಹಿರಿಯರು ಉಳಿಸಿದ್ರಿಂದ ಇವತ್ತು ನಾವೆಲ್ಲ ಎಂಜಾಯ್ ಮಾಡ್ತಾ ಇದೀವಿ.
ಹೌದು ಹೌದು,
ಸೊ ನಾವು ಉಳಿಸಿದ್ರೆ ನಮ್ಮ ಜನ್ರೇಷನ್ಗೂ ಕೂಡ ಅದು ಉಪಯೋಗ ಆಗುತ್ತೆ ಅಂತ.
ಖಂಡಿತವಾಗ್ಲು, ಖಂಡಿತ ಮ್ಯಾಮ್, ಖಂಡಿತ ma'am.
So just tell me one thing Surya, ಈಗ ನಿಮ್ಮ ಈ ಒಂದು ಅಭಿಯಾನ ಏನೊಂದಿದೆ ಅಥವಾ ನೀವು ಮಾಡ್ತಾ ಇರುವಂಥ ಈ ಒಂದು ಕೆಲಸ ಏನಿದೆ, ಇದ್ರ ಮುಖಾಂತರ ನೀವು ಈಗಿನ ಯೂತ್ಸ್ಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ when it comes to rescue and everything?
ಹಾಂ, S.
Youths take ಏನಿರಬೇಕು ನಿಮ್ಮ ಪ್ರಕಾರ?
ಸೊ ನನಗೆ ಹಲವಾರು ಕರೆಗಳು ಬರುತ್ತೆ ಮ್ಯಾಮ್.
ಹ್ಮ್
ಏನಂತ, ಸರ್ ನನಗೂ ಸ್ನೇಕ್ ರೆಸ್ಕ್ಯೂ ಮಾಡೋಕ್ಕೆ ಇಷ್ಟ ಇದೆ, ನಾನು ಹಾವನ್ನು ಹಿಡಿಬೇಕು, ನಾನು ಅದು ಮಾಡಬೇಕು, ನಾನು ನಿಮ್ಮ ಜೊತೆ ಬರಬೇಕು. ಖಂಡಿತ that is a motivation that I have driven. ಈ ಒಂದು ಈ ಥರ ಒಂದು ಕೆಲಸ ಇದೆ, ಈ ಥರ ನಾವು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಜನಗಳಿಗೆ ತೋರಿಸ್ಕೊಟ್ಟಿದ್ದೀವಿ.
ಹ್ಮ್
ಆದರೆ ಹೇಳ್ತೀನಿ, ಈ ಒಂದು ಫೀಲ್ಡಲ್ಲಿ ಸಕ್ಸಸ್ ಅನ್ನೋದು ಎಲ್ಲರಿಗೂ ಸಿಗಲ್ಲ ಮ್ಯಾಮ್.
ಹ್ಮ್
ಅಥವಾ ಒಂದು ನಾರ್ಮಲ್ ಡೇ ಟು ಡೇ ಲೈಫನ್ನು ಲಿವ್ ಮಾಡೋಕ್ಕೆ ತುಂಬ ಕಷ್ಟ. ಯಾಕಂದರೆ ಅಲ್ಲಿಂದ ನಾನು ಇಲ್ಲಿ ತನಕ ಬಂದಿದ್ದೀನಿ, ಅಥವಾ ನಮ್ಮ ತಂದೆಯವರು ಅವಾಗ ಸ್ಟಾರ್ಟಿಂಗಲ್ಲಿ ಆಟೋ ಡ್ರೈವರ್ ಆಗಿ ಶುರು ಮಾಡಿದ್ದು ಇವಾಗ ಇಲ್ಲಿ ತನಕ ಬಂದಿದ್ದಾರೆ ಅಂದರೆ ಜನಗಳು ಮಾಡಿರ್ತಕ್ಕಂಥ ಒಂದು ಕೊಟ್ಟಿರ್ತಕ್ಕಂಥ ಒಂದು ಹೆಸರು, ಜನಗಳು ಕೊಟ್ಟಿರ್ತಕ್ಕಂಥ ಒಂದು ಮರ್ಯಾದೆ, ಜನಗಳು ಇಲ್ಲಿ ತನಕ ನಮ್ಮನ್ನು ಕರ್ಕೊಂಡು ಬಂದಿದ್ದಾರೆ. ಸೊ ಬಟ್ ಎಲ್ಲರೂ ಅಷ್ಟು ಲಕ್ಕಿ ಆಗ್ತಾರಾ ಇಲ್ವೋ ಗೊತ್ತಿಲ್ಲ, ಅಥವಾ ಎಲ್ಲರಿಗೂ ಈ ಒಂದು ಆಪರ್ಚುನಿಟಿ ಸಿಗುತ್ತಾ ಇಲ್ವೋ ಗೊತ್ತಿಲ್ಲ. So on behalf of all snake rescuers ನಾನು ಇಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. On behalf of all animal wildlife conservationist ನಾನು ಇವತ್ತು ಇಲ್ಲಿ ಕೂತ್ಕೊಂಡು ರೆಡ್ ಎಫ್ ಎಮ್ ಅಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ಇದು ಬೇರೆಯವರೆಲ್ಲರ ಮಾತು ನನ್ನ ಮುಖಾಂತರ ಬರ್ತಾ ಇರೋದು, ಯಾಕೆಂದರೆ ನಾವೆಲ್ಲ ಒಟ್ಟಾಗಿ ಸೇರಿ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಎಲ್ಲರೂ ಸುಮಾರು ಜನ ನಂಗೆ ಫೋನ್ ಮಾಡ್ತಾರೆ, ನಾನು ಈ ರೀತಿ ಹಾವನ್ನು ಹಿಡಿಬೇಕು, ನಾನು ಅದು ರೆಸ್ಕ್ಯೂಯರ್ ಆಗಬೇಕು, ಇಲ್ಲ ನಾನು ಹರ್ಪಟಾಲಜಿ ಮಾಡ್ತೀನಿ ಅಂತ ಹೇಳಿ. ಸರಿ, ನಾನು ಅವಾಗ ಕೊಡೋದೊಂದು ಅಡ್ವೈಸ್ ಏನಂತಂದರೆ, ಸರ್ ನೀವು ಹರ್ಪಟಾಲಜಿ ಇಂಡಿಯಾಲಿ ಆ ಕೋರ್ಸ್ ಇಲ್ವೇ ಇಲ್ಲ, ಆ ಒಂದು ಎಜುಕೇಷನ್ ಸ್ಟ್ರೀಮ್ ಇಲ್ವೇ ಇಲ್ಲ, ನೀವು ಬೇರೆ ದೇಶಕ್ಕೆ ಹೋಗ್ತೀರಾ, ಲೋನ್ ಗೀನ್ ಕಷ್ಟಪಟ್ಟೆಲ್ಲ ಮಾಡಿಕೊಂಡು ಹೋಗಿ ಓದ್ಕೊಂಡು ಬರ್ತೀರಾ, ಆದರೆ ಕೆಲಸ ಕೊಡೋರು ಯಾರಿಲ್ಲಿ?
True.
ಆ ಒಂದು ಓಪನಿಂಗೇ ಇಲ್ಲ. ಹರ್ಪಟಾಲಜಿಸ್ಟ್ ಅನ್ನೋ ಒಂದು ಟೈಟಲ್ಗೆ ಓಪನಿಂಗೇ ಇಲ್ಲ ಅಂತಂದಮೇಲೆ ಹೇಗೆ ಕೆಲಸ ಸಿಗುತ್ತೆ?
Job get.
So what you can do is choose a field which can, ಒಂದು ಫೀಲ್ಡನ್ನ ಚೂಸ್ ಮಾಡಿ ಯಾವುದು ನಿಮಗೆ ಅತಿ ಹೆಚ್ಚಾಗಿ ಆದಾಯವನ್ನು ತರುತ್ತೋ ಅಥವಾ ನಿಮ್ಗೊಂದು ಪ್ರಾಫಿಟ್ ಅಥವಾ ಒಂದು ಕಂಫರ್ಟಬಲ್ ಲೈಫ್ನ ಲೀಡ್ ಮಾಡುತ್ತೋ ಅದನ್ನು. ಹಾಗೆ ಅದರಲ್ಲಿ ಬರುವಂಥ ಒಂದು ಫಂಡ್ಸ್ ಏನಿದೆ ಅದರಲ್ಲಿ ಜಸ್ಟ್ ಟೂ ಪರ್ಸೆಂಟ್ ಅದನ್ನು ಯಾವ್ದಾದ್ರು ಒಂದು ವೈಲ್ಡ್ ಲೈಫ್ ರೆಸ್ಕ್ಯೂ ಆರ್ಗನೈಸೇಷನ್ಗೋ ಅಥವಾ ನಮ್ಮಂಥ ಒಂದು ಕೆಲಸ ಮಾಡೋರಿಗೆ ಡೊನೇಟ್ ಮಾಡ್ತು ಅಂತಂದರೆ ನಾವು ಅದನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗ್ತೀವಿ. ಸೊ ಅದಕ್ಕೋಸ್ಕರ ಅಂತ ನಾನು ಇವಾಗ ಒಂದು ಸೂರ್ಯಕೀರ್ತಿ ಕಾನ್ಸರ್ವೇಷನ್ ಪ್ರಾಜೆಕ್ಟ್ ಅಂತ ಹೇಳಿ ಒಂದು ಆರ್ಗನೈಸೇಷನನ್ನು ಮಾಡಿದ್ದೀನಿ. ಏನಕ್ಕೆ ನಮ್ಮ ಮೈಸೂರು ನಗರದಲ್ಲಿರ್ತಕ್ಕಂಥ ಪ್ರಕೃತಿ, ವನ್ಯಜೀವಿ, ಪ್ರಾಣಿಗಳು ಇದನ್ನು ಹಾಗೆ ಉಳಿಸ್ಕೋಬೇಕು ಅಂತ, ಹಾಗೂ ಒಂದು animal rescue rehabilitation research and education ಸೆಂಟರನ್ನು ಮಾಡಬೇಕು ಅಂತ ನನಗೆ ತುಂಬ ದೊಡ್ಡ ಆಸೆ ಇದೆ. ಕರ್ನಾಟಕ ಎಜುಕೇಷನ್ ಬೋರ್ಡಲ್ಲಿ ಪ್ರಾಣಿಗಳ ಬಗ್ಗೆ, ಪರಿಸರದ ಬಗ್ಗೆ ಒಂದು ಚಾಪ್ಟರ್ ಅಥವಾ ಒಂದು ಬುಕ್ ಇರಬೇಕು ಅನ್ನೋದು, ನಮ್ಮ ನಾಡಲ್ಲಿ ಸಿಗ್ತಕ್ಕಂಥ ಮರಗಳು, ಗಿಡಗಳು, ಪಕ್ಷಿಗಳು, ಪ್ರಾಣಿಗಳು, ನದಿಗಳು ಹಾಗೂ ಇನ್ನಿತರ ವನ್ಯಜೀವಿ ಪ್ರಾಣಿಗಳಿಂದ ನಮ್ಮ ಒಂದು ಪರಿಸರಕ್ಕೆ ಹಾಗೂ ನಮ್ಮ ಮನುಷ್ಯರಿಗೆ ಯಾವ್ಯಾವ ರೀತಿಯಲ್ಲಿ ಒಂದು ಉಪಯೋಗಗಳಾಗ್ತಾ ಇದೆ ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂತ. ಯಾಕೆಂದರೆ ಇಂದಿನ ಗಿಡವೇ ನಾಳಿನ ಮರ ಅಂತ ಹೇಗೆ ಇಂದಿನ ಪ್ರಜೆಗಳೇ ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಅಂತ ಹೇಗೆ ಹೇಳ್ತೀವಿ, ಸೊ ಅದೇ ರೀತಿ ನಾವು ಮಕ್ಕಳನ್ನ ಮೋಟಿವ್.
Very nice. ನಾಳೆ ನಾಳಿನ ಪ್ರಜೆಗಳು.
ಇವಾಗ ನೋಡಿ, ನಾನೊಬ್ಬ ಮಗು ಆಗಿದ್ದರಿಂದ ನನಗೆ ಒಂದು ಆಪರ್ಚುನಿಟಿ ಸಿಕ್ಕಿ ಇವತ್ತು ಇಷ್ಟು ಜನಗಳಿಗೆ ನಾನು ಹೇಳ್ತಾ ಇದ್ದೀನಿ ಏನಂತ, ಈ ಒಂದು ಪ್ರಾಣಿಗಳಿಂದ ಇಷ್ಟು ಇಂಪಾರ್ಟೆಂಟ್. ಅದೇ ಎಲ್ಲರಿಗೂ ಸಿಕ್ಕಿದ್ರೆ, ಅದೇ ಒಂದು ಅವಕಾಶ ಎಲ್ಲ ಮಕ್ಕಳಿಗೂ ಸಿಕ್ಕಿದ್ರೆ ಅಲ್ವಾ?
True. Hmm hmm nice nice nice.
So ಹಾಗಾಗಿ ಎಲ್ಲರಿಗೂ ಇದೊಂದು ಸಿಗಬೇಕು. ಬಟ್ ಏನಂತಂದರೆ it has its own challenges. ಇದು ತುಂಬ ಚಾಲೆಂಜಿಂಗ್ ಆಗಿದೆ. ಪರ್ಮಿಷನ್ಸ್ ಆಗಿರ್ಬೋದು, ಇಲ್ಲ ಏನಂತಂದರೆ ನಾವು ಏನೋ ಒಂದು ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂಡಿರ್ತೀವಿ, ಅದನ್ನು ಯಾರೂ ರೆಕಗ್ನೈಸ್ ಮಾಡಲ್ಲ.
Hmm hmm
because ನಿಮಗೆ ಗೊತ್ತು.
ಯಾ, <laughs> ಮಾತಾಡೋ ಹಾಗೆ ಇಲ್ಲ.
ಸೊ ಅದೇ ಒಂದು ಕತೆ ಇದೆಯಲ್ಲ, <laughs> ಏನು ಕತೆ ಅಂತಂದರೆ, ಈ ಯಾವುದೋ ಒಂದು ಎಕ್ಸಿಬಿಷನಲ್ಲಿ ಎಲ್ಲ ದೇಶದ್ದೂ ಕ್ರ್ಯಾಬ್ಗಳು, ಏಡಿಗಳಿರುತ್ತಂತೆ.
ಬಡವ್ರ ಮಕ್ಕಳನ್ನ ಬೆಳೆಸ್ರಪ್ಪ. ಹಾಂ,
ಭಾರತ ದೇಶದ ಏಡಿ ಮಾತ್ರ ಮುಸ್ಲ ತೆಗ್ದಿರುತ್ತಂತೆ. ಯಾಕೆ ಅಂತಂದರೆ ಹೋಗಿ ಬಿಡಲ್ಲ, ಅದಕ್ಕೇನೆ.
ಅದು ಗೊತ್ತು, ಯಾರನ್ನೂ ಮೇಲೆ ಹೋಗೋಕೆ ಬಿಡಲ್ಲ. It's okay, because ನಾನು ಹೇಳೋದೇನಂತಂದರೆ ತುಂಬ ಜನರ ಲೈಫ್ನ ಸೇವ್ ಮಾಡೋದ್ರ ಜೊತೆಗೆ, ಸಾಕಷ್ಟು ಸ್ನೇಕ್ಸ್ ಲೈಫ್ನ ಸೇವ್ ಮಾಡೋದ್ರ ಜೊತೆಗೆ ಡೂಯಿಂಗ್ ಅ ವಂಡರ್ಫುಲ್ ಜಾಬ್.
ಹೌದು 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 ಹೌದು.
ನನ್ನ ನಾನು ಫೀಲಿಂಗ್ ವೆರಿ ಹಾನರ್ಡ್ ನಿಮ್ಮ ಜೊತೆನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರೋದಕ್ಕೆ.
Thank you ma'am, thank you.
So ಯಾವಾಗಲೂ ನನಗೆ ಅದೊಂದು ಇಂಟ್ರೆಸ್ಟ್ ಇತ್ತು, ನಿಮ್ಮ ಹೆಸರನ್ನು ನಾನು ತುಂಬ ಕೇಳ್ತಾ ಇದ್ದೆ ಆ್ಯಂಡ್ ತುಂಬಾ ಒಂದು ಡೆಪ್ತ್ಗೆ ಹೋಗಿ ನನ್ನ ತಿಳ್ಕೊಬೇಕಾಗಿತ್ತು. ತುಂಬ ವಿಚಾರಗಳನ್ನ ತಿಳ್ಕೊಂಡೆ ನಿಮ್ಮ ಕಡೆಯಿಂದ, ತುಂಬ ಖುಷಿ ಆಗ್ತಾ ಇದೆ.
Okay, yes ma'am, thank you ma'am,
ಆ್ಯಂಡ್ ಎಸ್, ಇವತ್ತು ಸ್ನೇಕ್ ರೆಸ್ಕ್ಯೂ ಮಾಡುವಂಥ ದಿನ ಅಂತ ಹೇಳಿ ನಾನು ನಿಮ್ಮನ್ನು ಸ್ಪೆಷಲ್ ಗೆಸ್ಟ್ ಆಗಿ ಕರೆದಿರ್ಬೋದು, but you are special every day Surya, because ತುಂಬ ಜನರ ಬದುಕಿನಲ್ಲಿ ಒಂದು ಬೆಳಕನ್ನ ತಂದಿದ್ದಾರೆ.
thank you ma'am.
ಯಾಕಂದ್ರೆ ನಮಗೆಲ್ಲ ಅಷ್ಟು ನಾಲೆಜ್ ಇರೋದಿಲ್ಲ.
ಹೌದು
ಆಸ್ you said, S, ನಮಗೆ ಗೊತ್ತಿರೋದು ಒಂದೇನೆ, ಹಾವು ನೋಡಿದ ತಕ್ಷಣ ಅದನ್ನ ಯಾರು ಇದು ಮಾಡ್ತಾರೆ, ದಯವಿಟ್ಟು ಉರ್ಗ ತಜ್ಞ ಅಂತ ನಾವು ಸಮಥಿಂಗ್ ಹೇಳ್ತೀವಿ, ಅವ್ರಿಗೆ ಫೋನ್ ಮಾಡಿಬಿಡೋಣ, because we literally we are depended on you.
ಹೌದು ಹೌದು ma'am, but ಈ ಟ್ರೆಂಡನ್ನ ಶುರು ಮಾಡಿದ್ದೆ ಸ್ನೇಕ್ ಶ್ಯಾಮ್ ಅವರು ma'am.
That is true, that is true.
ಹಾವನ್ನ ನೋಡ್ತಾ ಇದ್ದಂಗೆ ಮೊದಲು ಕೋಲ್ ಎತ್ಕೋತಾ ಇದ್ದಾರೆ, ಇವತ್ತು ಕಾಲ್ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಸ್ನೇಕ್ ಶ್ಯಾಮ್ ಅವರು ಶುರು ಮಾಡಿರ್ತಕ್ಕಂಥ ಒಂದು ಟ್ರೆಂಡ್.
Yes,
ಅವರು ಆಕ್ಚುಲಿ ಈ ಒಂದು ಹ- ಎಷ್ಟೋ ಸಾವಿರಾರು ಹಾವುಗಳ ಒಂದು ರಕ್ಷಣೆಗೆ ಕಾರಣವಾದವರು ಸ್ನೇಕ್ ಶ್ಯಾಮ್ ಅವರು.
ನಿಜ, ಡೆಫಿನೆಟ್ಲಿ.
ಅದು ಹೇಗೆ ಅಂತಂದ್ರೆ ನ್ಯಾಷನಲ್ ಜಾಗ್ರಫಿಕ್ ಚಾನಲ್ ಅವರು ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ ಮಾಡಿರ್ತಕ್ಕಂಥ ಒಂದು ಪ್ರೋಗ್ರಾಮ್ ಇದೆ, ಅದು ತುಂಬಾ ದೊಡ್ಡ ರೀಚ್ ಆಗಿ ಅದಾದ್ಮೇಲಿಂದ ಜನಗಳಿಗೆ ಅವೇರ್ನೆಸ್ ಬಂತು.
ಹೌದು,
ಇವತ್ತೂ ಅಷ್ಟೇ ನೋಡಿ, ನೀವು ಹೇಳಿದ್ರಲ್ಲ ಜನಗಳ ಜೀವ ಉಳಿಸಿದ್ದೀರ ಅಂತ, actually it is all about humans. ಈ ವರ್ಲ್ಡಲ್ಲಿ ನಾವು ಏನೇ ಇನ್ವೆನ್ಷನ್ ಮಾಡೋದು ಅದು ಹ್ಯೂಮನ್ಗೆ ಹೇಗೆ ಬೆನಿಫಿಟ್ ಆಗುತ್ತೆ ಅನ್ನೋದು ಮಾಡ್ಬೋದು. ಇವಾಗ ಜನಗಳು, ಸ್ಮಾಲ್ ಎಕ್ಸಾಂಪಲ್, ಜನಗಳು ಫೋನ್ ಮಾಡೋದೆ, ಸರ್ ನಮ್ಮ ಮನೆಗೆ ಬನ್ನಿ ಸರ್, ಮನೇಲಿ ಹೆಂಡತಿ ಮಕ್ಕಳಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾದವರಿದ್ದಾರೆ, ಬನ್ನಿ ಅಂತಾರೆ ಹೊರತು ಆ ಒಂದು ಹಾವು ಮನೆಗೆ ಬಂದ್ಬಿಟ್ಟಿದೆ ಪಾಪ ಅದ್ರ ಮನೆ ನಾಶ ಮಾಡಿ ನಾವು ಮನೆ ಕಟ್ಟಿದೀವಿ ಇವತ್ತು ಅದ್ರ ಜಾಗನ ಕಿತ್ಕೊಂಡು ಅದಕ್ಕೆ ಅದು ಬಂದಿದೆ ಅಂತ ಯಾರು ಯೋಚನೆ ಮಾಡಲ್ಲ.
ವೆರಿ ಸೆನ್ಸಿಬಲ್ ನಿಜವಾಗ್ಲೂ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇದೆ, ಕಾರಣ ಆ ನಾಡು ಅದ್ ಕಾಡಲ್ಲಿದ್ದಂಥ ಜಾಗನೆಲ್ಲ ನಾವು ಆವರಿಸ್ಕೊಂಡಿದ್ದೀವಿ.
ನಾಡ್ ಮಾಡಿದೀವಿ. ಹೌದು
ಹಾಗಾಗಿ ಅವ್ರ ಪಾಪ ಅವ್ರ ಜಾಗಕ್ಕೆ ಅವ್ರು ಬರ್ತಾ ಇದ್ದಾರೆ. ಅದೇ ರೀತಿ ಹಾವುಗಳು ಕೂಡ.
ಹೌದು ಮ್ಯಾಮ್, ಇದು ತುಂಬಾ ದೊಡ್ಡ ಸಬ್ಜೆಕ್ಟ್ ನೋಡಿ.
ಹೌದು,
ಹುಲಿ ಬಂದು ಹಸುನ್ ತಿಂತು ಅಥವಾ ಲೆಪರ್ಡ್ ಬಂದು ಯಾರೋ ಮನುಷ್ಯರನ್ನ ಹೊಡಿತು, ಯಾಕೆ? ಅದಕ್ಕೆ ಈಸಿಯಾಗಿ ಸಿಗ್ತಾ ಇರ್ತಕ್ಕಂಥ ಒಂದು ಆಹಾರ ಯಾವುದು ಮ್ಯಾಮ್ ಮಾಂಸಾಹಾರಿ ಪ್ರಾಣಿಗಳಿಗೆ?
ಯಾ, ಕಾಡಲ್ಲಿದ್ದಂಥ ಬೇರೆ ಪ್ರಾಣಿಗಳು ಯಾವೆಲ್ಲ, ಯಾ,
ನಾಡಲ್ಲಿ ಯಾರು ಮ್ಯಾಮ್? ನಾವೇ ಅಲ್ವಾ, ಮನುಷ್ಯರೇನೆ ಅಲ್ವಾ? ಸೊ ನಾನು ನಿಮ್ಮನ್ನ ಆರ್ ಜೆ ರಶ್ಮಿಯಾಗಿ ನೋಡ್ತೀನಿ ಅಥವಾ ನನ್ನ ಸ್ನೇಹಿತರನ್ನ ಅವ್ರವ್ರ ಹೆಸರು ಅವ್ರು ನೋಡಕ್ ಹಿಂಗಿದ್ದಾರೆ ಅಂತ ಗುರ್ತಿಡಿಸ್ತೀನಿ, ಗುರ್ತಿಡಿತೀನಿ. ಆದ್ರೆ ಒಂದು ಮಾಂಸಾಹಾರಿ ಪ್ರಾಣಿಗೆ ನಾವೆಲ್ಲ ಯಾವ ತರ ಕಾಣಿಸ್ತೀವಿ?
ಆಬ್ವಿಯಸ್ಲಿ ಫುಡ್ ಥರನೇ ಕಾಣಿಸ್ತೀವಿ.
ಎಸ್. ಸೊ ಹಾಗಾಗಿ ಅದರ ಕೆಲಸ ಅದರ ಇನ್ಸ್ಟಿಂಕ್ಟ್ ಪ್ರಕಾರ ಅದು ಮಾಡ್ತಾ ಇದೆ ಅಷ್ಟೇ ಹೊರತು ನಾವು ಅದನ್ನ ಬ್ಲೇಮ್ ಮಾಡೋದಕ್ಕಾಗಲ್ಲ.
ಸೊ you mean to say ಇವಾಗ ಆಲ್ಮೋಸ್ಟ್ ಆಲ್ ಎಲ್ಲಿ ಹಾವು ತನ್ನ ಒಂದು ಜಾಗನ ಬಿಡಾರನ ಹೂಡಿತು ಆ ಜಾಗದಲ್ಲೆಲ್ಲ ನಾವು ಮನುಷ್ಯರು ಇರೋದ್ರಿಂದ ಅತಿ ಹೆಚ್ಚು ಹಾವುಗಳ ಸಂಚಾರನೂ ಕೂಡ ಕೆಲವೊಮ್ಮೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು ಮ್ಯಾಮ್, ಮತ್ತು ಅದಕ್ಕೆ ನಾವು ಕ್ರಿಯೇಟ್ ಮಾಡ್ಕೊಡ್ತೀವಿ.
Because
ಇವಾಗ ನೋಡಿ, ಹಾವಿನ ಇವತ್ತು ಏನಕ್ಕೆ ವರ್ಲ್ಡ್ ಸ್ನೇಕ್ ಡೇ ಅಂತ ಮಾಡಿರೋದು ಅಂತಂದ್ರೆ, ಆ, ಈ ಒಂದು ವರ್ಲ್ಡ್ ಸ್ನೇಕ್ ಡೇ ಒಂದು ಆ, ಹಾವುಗಳ ಒಂದು ಮಹತ್ವವನ್ನ ಜನಗಳಿಗೆ ತಿಳಿಸ್ಕೊಳ್ಳೋದಕ್ಕೆ ವರ್ಲ್ಡ್ ಸ್ನೇಕ್ ಡೇ, ವಿಶ್ವ ಹಾವಿನ ದಿನಾಚರಣೆ ಅಂತ.
ಒಂದು ಅರ್ಥ ಆಗಲ್ಲಪ್ಪ, ಪೂಜೆ ಮಾಡಬೇಕಾದ್ರೆ ಭಗವಂತನ ಮುಂದೆ ಇನ್ಕ್ಲೂಡಿಂಗ್ ಮೀ ನೀಟಾಗಿ ಕೈಯೆಲ್ಲ ಮುಗ್ದು ಪೂಜೆ ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
<laughs>
ಆದರೆ ಹಾವು ಬಂದ ತಕ್ಷಣ ಫಸ್ಟ್ ಓಡೋಗೋದೇ ನಾವು.
ಹೌದು ಹೌದು ಖಂಡಿತ.
ಸೊ ನೀವು ಹೇಳೋ ಪ್ರಕಾರ ಆದಷ್ಟು ಲೈಕ್ ಅದ್ರ ಅದನ್ನ
ಆದ್ರೆ ಮ್ಯಾಮ್ ನೋಡಿ, ಈ ವರ್ಲ್ಡ್ ಸ್ನೇಕ್ ಡೇ ಅನ್ನೋದನ್ನ ಈ ಇಂಗ್ಲಿಷ್ ಅವರು ಅಥವಾ ಕ್ಯಾಲೆಂಡರ್ ಪ್ರಕಾರ ಯಾವಾಗಲೂ ಒಂದು ನಲವತ್ತೈವತ್ತು ವರ್ಷ ಹಿಂದೆ ತಂದಿದ್ರು. ಆದ್ರೆ ಕಾಲದಿಂದ ಅಂದ ಕಾಲದಿಂದನೂ ನಾಗಪಂಚಮಿ ಅಂತ ನಮ್ಮ ಹಿಂದೂ ಧರ್ಮದಲ್ಲಿ ಸಾವಿರಾರು ಲಕ್ಷಾಂತರ ವರ್ಷಗಳಿಂದ ನಾವು ಹಾವುಗಳಿಗೆ ಪೂಜೆಯನ್ನ ಮಾಡ್ತಾ ಬಂದಿದ್ದೀವಿ.
ಎಸ್,
ಸೊ ಏನಕ್ಕೆ ಅಂತಂದ್ರೆ ನೋಡಿ, ಇದು ಜಸ್ಟ್ ಈ ಒಂದು ಸಾವಿರಾರು ವರ್ಷದಿಂದ ಅದು ಬಂದಿಲ್ಲ, ಇನ್ನೂ ಹಿಂದಕ್ಕೆ ಹೋಗುತ್ತೆ. ಯಾವಾಗ Mesopotamian civilization, Egyptian civilization, Indus Valley civilization, Chinese civilization, ಅದಕ್ಕಿಂತ ಮುಂಚಿಂದನೂ ನಾವು ಈ ಒಂದು ಹಾವುಗಳಿಗೆ ಪೂಜ್ಯ ಸ್ಥಾನವನ್ನು ಕೊಟ್ಟು ನಾವು ಅದಕ್ಕೆ ಪೂಜೆ ಮಾಡ್ತಾ ಬರ್ತಾ ಇದೀವಿ.
ಹೌದು,
ಯಾಕೆಂತಂದ್ರೆ ಹಾವುಗಳಲ್ಲಿ ಅತಿ ಹೆಚ್ಚಾಗಿ ಒಂದು ಆಧ್ಯಾತ್ಮಿಕ ಶಕ್ತಿ ಇರುತ್ತೆ.
ಹ್ಮ್
ಸೊ ಆ ಒಂದು ಆಧ್ಯಾತ್ಮ ಶಕ್ತಿಯನ್ನ ನಾವು ಪೂಜೆ ಮಾಡ್ತಾ ಬರ್ತಾ ಇದೀವಿ ಅಷ್ಟೇ. ಸೊ ಹೈಯೆಸ್ಟ್ ಸ್ಪಿರಿಚುವಲ್ strongest spiritual animal ಅದು. ಸೊ ಅದಕ್ಕಿರುವಂಥ ಒಂದು ಎನರ್ಜಿ, ಒಂದು ವೈಬ್ರೇಷನ್, ಆ ಒಂದು ಪಾತಲ್ಲಿ ಯಾರಿದ್ದಾರೆ, ಆ ಒಂದು ದಾರಿಯಲ್ಲಿ ಯಾರಿದ್ದಾರೆ ಅವ್ರಿಗೆ ಮಾತ್ರ ಅರ್ಥ ಆಗುತ್ತೆ ಅದರ ಒಂದು ಪವರ್ ಏನು ಅಥವಾ ಅದರ ಒಂದು ವೈಬ್ರೇಷನ್ ಏನು ಅಂತ. ಸೊ ಇನ್ ಅ ವೇ ನಮಗೂ ಕೂಡ ಹಾಗಾಗಿ ಅದರ ಒಂದು ಅರ್ಥ ಮಾಡ್ಕೊಳ್ತಕ್ಕಂಥ ಮನೋಭಾವ ಹೆಚ್ಚಾಗಿ ಇರ್ಬೋದು. ಸೈಂಟಿಫಿಕ್ಲಿ ಏನೇನೋ ಇರ್ಬೋದು, ಬಟ್ ಮೈಥಲಾಜಿಕಲಿ ಇನ್ನೂ ಬೇರೆ ಹಲವಾರು ಕಾರಣಗಳಿದೆ. ಬಟ್ ಆ ಒಂದು ಪ್ರಾಣಿ ಕೆಟ್ಟ ಪ್ರಾಣಿ ಅಲ್ಲ, ದಯವಿಟ್ಟು ಸಾಯಿಸಬೇಡಿ. ಅದಕ್ಕೆ ಕಚ್ಚುವಂಥ ಮನೋಭಾವ ಖಂಡಿತವಾಗ್ಲೂ ಇಲ್ಲ. ಹಾವಲ್ಲಿರ್ತಕ್ಕಂಥ, ಹಾವಿನ ಹಲ್ಲಲ್ಲಿರೋಂಥ ವಿಷನ ಕಿತ್ತಾಕ್ಬೋದು, ಆದರೆ ಮನುಷ್ಯನ ಮನಸ್ಸಲ್ಲಿರೋ ವಿಷನ ಯಾವತ್ತೂ ತೆಗೆಯೋದಕ್ಕೆ ಆಗಲ್ಲ.
Never.
So ದಯವಿಟ್ಟು ಪ್ರಾಣಿಗಳನ್ನು ಆದಷ್ಟು ರೆಸ್ಪೆಕ್ಟಿಂದ ಟ್ರೀಟ್ ಮಾಡಿ. ಯಾಕಂದರೆ ಈಗ ನೋಡಿ, ಇದು ಹಾವುಗಳು ಒಂದೇ ಪ್ರಾಬ್ಲಮ್ ಅಲ್ಲ. ಈ ಎಷ್ಟೋ ಜನ ನನ್ನ ಫ್ರೆಂಡ್ಸ್ ಆಗಿರ್ಬೋದು ಅಥವಾ ನಮ್ಮ ಕಮ್ಯುನಿಟಿಲಿ ಆಗಿರ್ಬೋದು, ಸ್ಟ್ರೀಟ್ ಡಾಗ್ಸ್ಗೆ ಫೀಡಿಂಗ್ ಕ್ಯಾಂಪೇನ್ಸನ್ನು ಮಾಡ್ತಾರೆ. ಸೊ ಎಷ್ಟೋ ಜನಕ್ಕೆ ಆ ನಾಯಿ ಊಟ ಮಾಡೋದು ಇಷ್ಟ ಇಲ್ವೇನೋ, ಅಥವಾ ನಾಯಿ ಅವ್ರ ಮನೆ ಮುಂದೆ ಓಡಾಡೋದು ಬೊಗಳೋದು ಇಷ್ಟ ಇಲ್ವೇನೋ, ಆ ಜನಗಳಿಗೆ ತೊಂದರೆ ಆಗ್ತಾ ಇರ್ಬೋದು, ಅಥವಾ ನಾಯಿಗಳಿಗೆ ಕಲ್ಲು ತೊಗೊಂಡು ಹೊಡೆಯೋದು ಆ ಥರ ಮಾಡ್ಬೋದು. ದಯವಿಟ್ಟು ಮಾಡಬೇಡಿ ಸರ್. ನಿಮ್ಗೆ ಸಾಧ್ಯ ಆದರೆ ನಿಮ್ಮ ಕೈಯಿಂದ ಒಂದು ತುತ್ತು ಒಂದು ತುತ್ತು ಊಟ ಹಾಕಿ, ಅದು ಹೊಟ್ಟೆ ತುಂಬಿಸಿ. ಇಲ್ವಾ ಆಗಲ್ವಾ, ಇಲ್ಲ ನಮ್ಮಂಥ ಒಂದು ಆರ್ಗನೈಸೇಷನ್ಗೆ ನಾವು ಬರೀ ವೈಲ್ಡ್ ಅನಿಮಲ್ಸ್ ಹ್ಯಾಂಡಲ್ ಮಾಡ್ತಾ ಇರೋದು. Hopefully in next two years ನಾವು ಒಂದು ರೆಸ್ಕ್ಯೂ ಸೆಂಟರ್ ಮಾಡ್ತೀವಿ. ಬಟ್ ಅಲ್ಲಿ ತನಕ ಪ್ರಾಬ್ಲಮ್ಸ್ಗಳಿದ್ದೇ ಇರುತ್ತೆ, ಅದಾದ್ಮೇಲೆ ಸೊಲ್ಯೂಷನ್ ಸಿಗ್ಬೋದು. ಬಟ್ ದಯವಿಟ್ಟು ಆದಷ್ಟು ಎನ್ಕರೇಜ್ ಮಾಡಿ, ಇಲ್ಲ ಅದ್ರ ಪಾಟಿಗೆ ಅದನ್ನು ಸುಮ್ಮನೆ ಬಿಟ್ಬಿಡಿ. ದಯವಿಟ್ಟು ಯಾವುದೇ ರೀತಿ ತೊಂದರೆ ಆಗದೆ ಇರತಕ್ಕಂಥ ತೊಂದರೆ ಆಗದೆ ಇರೋ ರೀತಿ ನೋಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು ಹೇಳ್ತೀನಿ.
Very nice, yeah, very meaningful message. ನಿಜವಾಗ್ಲೂ very proud of you Surya, seriously.
Thank you ma'am. Thank you.
ಯಾಕಂದರೆ ಅವ್ರ ಮಾತಲ್ಲಿ ನನಗೆ ಗೊತ್ತಾಗ್ತಾ ಇದೆ ಆ ಪ್ರೀತಿ ಆಗಿರ್ಬೋದು ಅಥವಾ ಒಂದು ಆ ಹಂಬಲ್ನೆಸ್ ಆಗಿರ್ಬೋದು, ಆ ಪ್ರಾಣಿಗಳ ಬಗ್ಗೆ ಇರುವಂಥ ಒಂದು ಒಲವಾಗಿರ್ಬೋದು. I can feel that vibes because ನಾನು ಸೂರ್ಯನ ಜೊತೆ ಮಾತಾಡಬೇಕಾದ್ರೆ. ಸೊ ಯಾ, ಅವ್ರು ಹೇಳಿದ ನಿಜ, ಸಾಧ್ಯವಾದರೆ ಸಹಾಯ ಮಾಡಿ, ಸಹಾಯ ಮಾಡೋಕ್ಕಾಗ್ಲಿಲ್ವಾ ಸುಮ್ಮನೆ ಬಿಟ್ಬಿಡಿ, ಅದ್ರ ಬದಲು ತೊಂದರೆ ಕೊಡೋದಕ್ಕೆ ಹೋಗಬೇಡಿ, ಜಸ್ಟ್ because ನಿಮ್ಮ ಒಂದು ಸೇಫ್ಟಿಗೋಸ್ಕರ.
Yes ma'am.
ಹುಕ್ಕು ಆಗಿ ಹುಕ್ಕು ಆಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.